ಸ್ನೇಹಿತರೆ ಬನ್ನಿ, ಇವತ್ತು ಕೊಪ್ಪಳ ಹತ್ರ ಇರೋದು ಒಂದು ತೋಟದಲ್ಲಿ ಬಂದಿದ್ದೀನಿ, ಪಪ್ಪಾಳಿ ತೋಟದಲ್ಲಿ. ಸ್ನೇಹಿತರೆ ನೋಡಿ, ಡಸ್ಟಿನ ಕಾರಣಕ್ಕೆ ಯಾವ ನಮೂನಿ ಪಪ್ಪಾಯಿ ಕೆಡ್ತಾ ಇದೆ ಅಂತಂತಂದರೆ ನೋಡಿ ಸ್ನೇಹಿತರೆ, ಇದು ಯಾವ ಥರ ಡಸ್ಟ್ ಇದೆ ನೋಡಿ. ಈ ಥರ ಇದ್ದರೆ ಮಾರ್ಕೆಟಿಂಗ್ ಹೆಂಗೆ ಮಾಡಬೇಕು? ರೈತರು ಪಾಪ ಬೆಳೆದಿದ್ದವರು ಏನಿದೆ ಈಗ ಹೆಂಗೆ ಸೇಲ್ ಮಾಡ್ಬೇಕಂದ್ರೆ ಗೊತ್ತಾಗ್ತಿಲ್ಲ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದು ಒಂದು ಬೆಳೆ ಅಂತಲ್ಲ, ಪ್ರತಿಯೊಂದು ಬೆಳೆಗೆ ಏನಿದೆ ಈ ಥರನೇ ಆಗ್ತಿದೆ ಸ್ನೇಹಿತರೆ. ನೋಡಿ, ಈ ಥರ ನಾವು ಬೆಳೆ ತೊಗೊಂಡೋಗಿ ಮಾರ್ಕೆಟಲ್ಲಿ ಯಾವ ಥರ ಮಾರಾಟ ಮಾಡಬೇಕು? ವ್ಯಾಪಾರಸ್ಥರು ಯಾವ್ದೋ ಕರೆದ್ರೆ, ಇಲ್ಲ ನಿಮ್ಮ ಕಾಯಿಗೆ ಡಸ್ಟ್ ಇದೆ, ನಿಮಗೆಲ್ಲ ತೋಟ ಎಲ್ಲ ಡಸ್ಟ್ ಇದೆ, ಆಮೇಲೆ ನಮಗೆಲ್ಲ ಮಾಲ್ ಡ್ಯಾಮೇಜ್ ಆಗ್ತಿದೆ ಅಂತ ಪ್ರತಿಯೊಬ್ಬರು ಕಂಪ್ಲೇಂಟ್ ಕೊಡ್ತಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಏನು ಪರಿಹಾರ ನೋಡಬೇಕು ನೋಡಿ ಸ್ನೇಹಿತರೆ. ರೈತರು ಇಷ್ಟೆಲ್ಲ ಕಷ್ಟಪಟ್ಟು ಬೆಳೆದಿರ್ತಾರೆ, ಲಕ್ಷಾನುಗಟ್ಟಲೆ ಹಾಕಿ. ನೋಡಿ ಸ್ನೇಹಿತರೆ, ಯಾವ ಥರ ಇದೆ, ಪ್ರತಿಯೊಂದು ಗಿಡಕ್ಕೆ ಅದೇ ಇದೆ ಸ್ನೇಹಿತರೆ. ನೋಡಿ, ಕಾಯಿ ಒಯ್ದ್ರಂತೂ ಏನು ಪ್ರಾಣಿ ಪಕ್ಷಿ ಅಂತೂ ಹಾಕೋದಲ್ಲ ಸ್ನೇಹಿತರೆ, ಇದು ಕೂಡ ಒಯ್ದು ಒಬ್ಬರು ಮನುಷ್ಯರೇ ತಿನ್ನಬೇಕು. ಯಾವುದೋ ಮಾರ್ಕೆಟ್ ಆಗಲಿ, ನಮ್ಮ ಲೋಕಲ್ ಆಗಲಿ, ಲಾಂಗ್ ಆಗಲಿ, ಯಾವುದೋ ಮಾರ್ಕೆಟ್ ಆಗಲಿ, ಯಾರೂ ಬಿಸ್ನೆಸ್ ಮಾಡ್ತಾ ಇಲ್ಲ ಸ್ನೇಹಿತರೆ. ಆ ಥರ ಎಲ್ಲ ಪರಿಸ್ಥಿತಿ ಆಗಿದೆ ರೈತರದ್ದು. ನೋಡಿ, ಪ್ರತಿಯೊಂದಕ್ಕೂ ಈ ಥರ ಪ್ರಾಬ್ಲಮ್ ಆಗ್ತಾ ಇದೆ. ನೋಡಿ, ಬೆಳೆಯನ್ನು ಚೆಂದಾಗಿ ಬೆಳೀತಾರೆ ನಮ್ಮ ರೈತ ಬಾಂಧವರು. ಬಟ್ ಈ ಥರ ಪ್ರಾಬ್ಲಮ್ ಆದರೆ ಯಾರಿಗೇನು ಹೇಳಕ್ಕೆ ಆಗುತ್ತೆ ನೋಡಿ. ಯಾರು ವ್ಯಾಪಾರಸ್ಥರು ಬಂದರೂ ಕೂಡ, ಇಲ್ಲ ನಿಮ್ಮ ಕಾಯಿಗೆ ಎಷ್ಟಿದೆ, ನಿಮ್ಮ ಕಾಯಿ ಈ ಥರ ಇದೆ, ಫುಲ್ ಏನಿದೆ ಡ್ಯಾಮೇಜ್ ಆಗುತ್ತೆ ಒಯ್ಯೋಕ್ಕೆ ಅಂತಂತ ಹೇಳ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಇದು ಪಪ್ಪಾಯ ಅಂದರೆ ಕನಿಷ್ಠ ಮಿನಿಮಮ್ 1000 ಕಿಲೋಮೀಟ್ರ್ ಒಯ್ಲೇಬೇಕು ಸ್ನೇಹಿತರೆ. ಯಾವುದೋ ಲೋಕಲ್ ಹೋಗೋದಿಲ್ಲ, ನ್ಯಾಷನಲ್ ಕಡೆ ದೂರನೇ ಹೋಗ್ಬೇಕು. UP, MP, Maharashtra, Madhya Pradesh ಈ ಕಡೆ ಎಲ್ಲ ಹೋಗ್ಬೇಕು ಸ್ನೇಹಿತರೆ. ಯಾವ ಲೋಕಲ್ ಅಂದರೆ ತೊಗೊಳೋದಿಲ್ಲ ಸ್ನೇಹಿತರೆ. ನೋಡಿ, ಇದಕ್ಕೆ ಯಾವುದೋ ಒಂದು ಪರಿಹಾರ ಹುಡ್ಕೋಬೇಕಂತ ಸ್ನೇಹಿತರೆ. ಇದು ನೋಡಿ video ಇಷ್ಟ ಆದರೆ ಫಾಲೋ ಮಾಡಿ ಸ್ನೇಹಿತರೆ.